ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಪ್ರತಿಯೊಬ್ಬ ಮನುಷ್ಯನಿಗೂ ಕನಸು ಅನ್ನೋದು ಬಂದೇ ಬರುತ್ತೆ. ನಾವು ಆಂತರಿಕವಾಗಿ ಚಿತ್ರಿಸಿಕೊಳ್ಳುವ ಕನಸಲ್ಲ, ನಾವು ನಿದ್ರಿಸುವಾಗ ನಮಗರಿವಿಲ್ಲದಂತೆ ನಡೆಯುವ ಅದೃಶ್ಯ ಘಟನೆಗಳ ನೆನಪುಗಳನ್ನು ಕನಸು ಅಂತ ಕರಿತೀವಿ. ಸಾಮಾನ್ಯವಾಗಿ ಇಡೀ ಜಗತ್ತಿನಲ್ಲಿರುವ ಮನುಷ್ಯ ಜೀವಿಗೆ ಶೇಕಡ ತೊಂಬತ್ತು ಪರ್ಸೆಂಟ್ ಜನರಿಗೆ ಕನಸು ಬಿದ್ದೇ ಬೀಳುತ್ತೆ. ಇನ್ನುಳಿದ ಹತ್ತು ಪರ್ಸೆಂಟ್ ಜನಗಳಿಗೆ ಕನಸು ಅಂದ್ರೇನು ಅನ್ನೋದೇ ಗೊತ್ತಿರಲ್ಲ. ಅವರಿಗೆ ಕನಸುಗಳ ಅನುಭವವೂ ಆಗಿರಲ್ಲ. ಅಂತಹ ವ್ಯಕ್ತಿಗಳನ್ನ ಆಧ್ಯಾತ್ಮಿಕವಾಗಿ ಪರಿಶುದ್ಧರು ಅಂತ ಕರೀತಾರೆ. ಅಂತಹ ವ್ಯಕ್ತಿತ್ವ ಉಳ್ಳವರಿಗೆ ಆಧ್ಯಾತ್ಮಿಕ ಸಾಧನೆಯಲ್ಲಿ ಅತೀ ಬೇಗನೆ ಆತ್ಮ ಸಾಕ್ಷಾತ್ಕಾರವಾಗತ್ತೆ ಎಂದು ಹೇಳಲಾಗತ್ತೆ. ಆದರೆ ಇನ್ನುಳಿದ ತೊಂಬತ್ತು ಪರ್ಸೆಂಟ್ ಜನರಿಗೆ ಕನಸುಗಳು ಚಿತ್ರ ವಿಚಿತ್ರವಾಗಿ ಬೀಳುತ್ತಲೇ ಇರುತ್ತೆ. ಕೆಲವೊಂದು ಪವಾಡವೆಂಬಂತೆ ನಡೆದೇ ಬಿಡುತ್ತವೆ. ಇನ್ನು ಕೆಲವೊಂದು ನಮ್ಮ ಮೆದುಳಿಗೆ ಕೈ ಹಾಕಿದಂತೆ ಭ್ರಮೆ ಹುಟ್ಟಿಸಿ ಬಿಡುತ್ತವೆ. ಅಂತೂ ಈ ಕನಸನ್ನ ನಂಬೋರು ಇದ್ದಾರೆ, ಬರೀ ಕನಸಷ್ಟೇ ಅಂತ ಕೇರ್ಲೆಸ್ ಮಾಡೋರು ಇದ್ದಾರೆ. ಆದರೆ ಆಧ್ಯಾತ್ಮಿಕವಾಗಿ ನಾವು ನೋಡೋದಾದ್ರೆ ಈ ಕನಸುಗಳು ನಿಜಕ್ಕೂ ನಡೆಯುತ್ತೆ ಅನ್ನೋದೇ ತುಂಬಾ ಕುತೂಹಲಕಾರಿಯಾದ ವಿಷಯ. ಬನ್ನಿ ಹಾಗಿದ್ರೆ ಕನಸು ಎಂದ್ರೇನು, ಕನಸು ಮೂಡಲಿಕ್ಕೆ ಕಾರಣ ಏನು, ಅದರಿಂದ ಮನುಷ್ಯನಿಗೆ ಏನಾಗುತ್ತೆ ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಒಬ್ಬ ಚಿಕ್ಕ ಹುಡುಗ ಒಂದು ಕನಸನ್ನ ಕಾಣ್ತಾನೆ. ಆ ಕನಸನ್ನ ತನ್ನ ತಾಯಿ ಬಳಿ ಅತಿ ಕುತೂಹಲದಿಂದ, ಅಮ್ಮ ನನಗೆ ಕನಸು ಬಿತ್ತು ಅಂತ ಹೇಳಿದಾಗ ಆ ತಾಯಿ ನಗುತ್ತಾ ಕೇಳ್ತಾಳೆ, ಮಗು ಕನಸುಗಳಂದ್ರೇನು ಅಂತ. ಅದಕ್ಕೆ ಆ ಹುಡುಗ ಉತ್ತರಿಸ್ದ, ನಿದ್ದೆ ಮಾಡುವಾಗ ನೋಡುವ ಸಿನಿಮಾ ಅಂತ. ಹೌದಲ್ವಾ, ಅದು ಸಿನಿಮಾ ಇದ್ದಂತೆ. ಅದೊಂದು ರೀತಿಯ ಎಲ್ಲ ತಾಂತ್ರಿಕತೆಗಳನ್ನ ಮೀರಿಸಿದ ಅದ್ಭುತ ಲೋಕ ಅದು. ಕನಸುಗಳಲ್ಲಿ ಅನೇಕ ವಿಧಗಳಿದೆ. ಕೆಲವು ಅರ್ಥಹೀನವಾದವುಗಳು, ಕೆಲವು ನಮ್ಮ ಆಸೆಗಳನ್ನು ಪ್ರತಿಬಿಂಬಿಸುತ್ತವೆ, ಮತ್ತೆ ಕೆಲವು ಉನ್ನತ ಆಧ್ಯಾತ್ಮಿಕ ಮೌಲ್ಯವುಳ್ಳದಾಗಿರುತ್ತವೆ. ಕೆಲವು ಕನಸುಗಳು ಹೆಚ್ಚಾಗಿ ನಮ್ಮ ಭೂತಕಾಲ, ನಮ್ಮ ಹಿಂದಿನ ಜನ್ಮಗಳಿಗೆ ಸಂಬಂಧಿಸಿರುತ್ತವೆ. ನಾವು ಕನಸಿನಲ್ಲಿ ಕಾಣುವ ಕೆಲವು ವ್ಯಕ್ತಿಗಳು ಇರಬಹುದು, ಸಂಭವಿಸುವ ಕೆಲವು ಘಟನೆಗಳೆಲ್ಲವೂ ನಮ್ಮ ಈ ಜನ್ಮಕ್ಕೆ ಸಂಬಂಧಿಸಿರುವುದೇ ಇಲ್ಲ. ಆದರೆ ಕೆಲವು ಕನಸುಗಳು ಭವಿಷ್ಯಕ್ಕೆ ಸಂಬಂಧಿಸಿರುತ್ತವೆ. ಹಾಗೆ ಹದಿನೆಂಟನೇ ಶತಮಾನದಲ್ಲಿ ಅಮೆರಿಕದ ಅಧ್ಯಕ್ಷರಾಗಿದ್ದ ಅಬ್ರಹಾಂ ಲಿಂಕನ್ ರವರು ತನ್ನ ಕೊಲೆಯಾಗುವುದೆಂದು ಮೊದಲೇ ಕನಸಿನಲ್ಲಿ ಕಂಡಿದ್ದರಂತೆ. ತನ್ನನ್ನ ಯಾರೋ ಆಗುಂತಕರು ಕೊಲೆ ಮಾಡ್ತಾರೆ ಎಂದು ಕನಸಿನಲ್ಲಿ ಕಂಡಿರೋದಾಗಿ ಇತರರಿಗೂ ಆ ವಿಷಯವನ್ನ ಹೇಳಿದರು. ಹಾಗೆ ಅಬ್ರಹಾಂರ ಕನಸಿನಲ್ಲಿ ಬಂದಿದ್ದ ದೃಶ್ಯದಂತೆಯೇ ಸಾವಿರದ ಎಂಟುನೂರ ಅರವತ್ತೈದು ಏಪ್ರಿಲ್ ಹದಿನಾಲ್ಕರ ಸಂಜೆ ನಾಟಕ ನೋಡಲು ತೆರಳಿದ್ದ ಲಿಂಕನ್ರ ತಲೆಗೆ ಹಿಂಬದಿಯಿಂದ ಗುಂಡು ಹಾರಿಸಿ ಹತ್ಯೆ ಮಾಡಲಾಯಿತು.
ಹಾಗೆ ಕೆಲವು ಕನಸುಗಳು ನಮ್ಮೊಳಗೆ ಅಡಗಿರುವ ಆಸೆ ಮತ್ತು ಕ್ಲೇಶಗಳನ್ನು ಪ್ರಕಾಶಪಡಿಸುತ್ತವೆ. ಅನೇಕ ಕನಸುಗಳು ಸಾಂಕೇತಿಕ, ಅವನ್ನ ವ್ಯಾಖ್ಯಾನಿಸಬೇಕು. ಪಾಶ್ಚಿಮಾತ್ಯ ಮನೋತಜ್ಞರ ಪ್ರಕಾರ ಕನಸುಗಳೆಂದರೆ ಅದುಮಿಟ್ಟ ಲೈಂಗಿಕ ತೃಷೆಯ ಅಭಿವ್ಯಕ್ತಿ ಇದ್ದಂತೆ ಎಂದು. ಆದರೆ ಇದು ಖಂಡಿತವಾಗ್ಲೂ ಸತ್ಯವಲ್ಲ. ಆದರೂ ನಮ್ಮ ಕನಸುಗಳನ್ನು ಅಧ್ಯಯನ ಮಾಡಿ ನಮ್ಮ ಮನಸ್ಸಿನ ಸ್ವರೂಪವನ್ನು ತಿಳಿಯುವುದು ಒಳ್ಳೆಯದೇ. ನಮ್ಮ ಕನಸುಗಳನ್ನು ಪರೀಕ್ಷಿಸಿದರೆ ನಮ್ಮ ವ್ಯಕ್ತಿತ್ವದ ಒಂದು ಹೊಸ ಮುಖ ಕಂಡುಬರುತ್ತೆ. ನಾವು ಅಂದುಕೊಂಡಷ್ಟು ಒಳ್ಳೆಯವರಲ್ಲ ಅನ್ನೋದು ನಮ್ಮ ವ್ಯಕ್ತಿತ್ವಕ್ಕೆ ಮನದಟ್ಟಾಗತ್ತೆ. ಕೆಲವು ಕನಸುಗಳು ನಮ್ಮ ಅಸಹ್ಯ ಸ್ವಭಾವವನ್ನು ತೋರಿಸುತ್ತವೆ. ಆದರೆ ಅದರಿಂದ ಭಯಪಡಬೇಕಾಗಿಲ್ಲ. ನಮ್ಮ ಗುಟ್ಟು ಗೊತ್ತಾದ ಮೇಲೆ ಹೆಚ್ಚು ಬಲದಿಂದ, ದೃಢತೆಯಿಂದ ಮತ್ತು ದೋಷಗಳನ್ನು ಗೆಲ್ಲಬೇಕು. ಕೆಲವೊಮ್ಮೆ ಕನಸುಗಳು ಆಳ ಪ್ರಜ್ಞಾಸ್ತರದಲ್ಲಿ ಬರ್ತವೆ. ಹೀಗೆ ಜರ್ಮನಿಯ ಪ್ರಸಿದ್ಧ ವಿಜ್ಞಾನಿ ಕೆಕುಲೆಯು ಬೆಂಜಿನ್ ರಚನೆಯನ್ನ ಕನಸಿನಲ್ಲಿ ಕಂಡುಹಿಡಿದನಂತೆ. ಒಂದು ದಿನ ಮನೆಯಲ್ಲಿ ಅಗಿಸ್ಟೆಗೆಯ ಪಕ್ಕದಲ್ಲಿ ಅರೆ ನಿದ್ರೆಯಲ್ಲಿರುವಾಗ ಕೆಕುಲೆ ತನ್ನ ಕಣ್ಣ ಮುಂದೆ ಕೆಲವು ರಚನಾಬದ್ಧ ಸೂತ್ರಗಳು ವಿಲವಿಲ ಅಂತ ಒದ್ದಾಡುತ್ತಾ ತಿರುಚಿಕೊಳ್ಳುತ್ತಿರುವುದನ್ನು ಕಂಡರಂತೆ. ಅವುಗಳಲ್ಲಿ ಕೆಲವು ಒಂದು ವೃತ್ತದಲ್ಲಿ ಒಂದರ ಬಾಲವೊಂದನ್ನು ನುಂಗಲು ಪ್ರಯತ್ನಿಸುತ್ತಿರುವ ಎರಡು ಹಾವುಗಳಂತೆ ಹೆಣೆದುಕೊಂಡಿವೆ ಎಂಬುದು ತತ್ಕ್ಷಣ ಅವರ ಗಮನಕ್ಕೆ ಬಂತು. ಅವರು ಕೂಡಲೇ ಎಚ್ಚರಗೊಂಡು ರಿಂಗ್ ಸ್ಟ್ರಕ್ಚರ್ ಮತ್ತು ರಸೋನೆನ್ಸ್ ಸಿದ್ಧಾಂತವನ್ನ ರಾತ್ರಿಯೆಲ್ಲ ಕುಳಿತು ಸಿದ್ಧಗೊಳಿಸಿದರು. ಹಾಗೆ ಕೆಲವು ಕನಸುಗಳು ಜೀವದ ಆಳ ಆಧ್ಯಾತ್ಮಿಕ ಹಂಬಲವನ್ನ ಸೂಚಿಸುತ್ತವೆ. ಒಂದು ರಾತ್ರಿ ಸ್ವಾಮಿ ಯತೀಶ್ವರಾನಂದರಿಗೆ ಕನಸಿನಲ್ಲಿ ಅವರ ಗುರು ಸ್ವಾಮಿ ಬ್ರಹ್ಮಾನಂದರಿಗೆ ಕನಸಿನಲ್ಲಿ ಪತ್ರ ಬರೆದಂತೆ ಭಾಸವಾಯಿತು. ಅದರಲ್ಲಿ ಅವರು ಎಲ್ಲದರಲ್ಲೂ ಭಗವಂತನನ್ನ ನೋಡಲು ನಾನು ಪ್ರಯತ್ನಿಸುತ್ತಿದ್ದೇನೆ ಎಂದು. ಹಾಗೆ ಅದೇ ಕನಸಿನಲ್ಲಿ ಅವರ ಗುರುಗಳು ಪತ್ರ ಬರೆದಂತೆ ಭಾಸವಾಯಿತು. ಪ್ರತಿಯೊಂದು ಅಂಶದಲ್ಲೂ ಪೂರ್ಣವನ್ನ ನೋಡಲು ಪ್ರಯತ್ನಿಸು, ಶಾಂತ ವಸ್ತುಗಳೆಲ್ಲದರಲ್ಲಿಯೂ ಅನಂತವನ್ನ ನೋಡಲು ಪ್ರಯತ್ನಿಸು ಎಂದು ಪತ್ರ ಬರೆದಿದ್ರು. ಹಾಗೆ ಮತ್ತು ಕೆಲವು ಆಧ್ಯಾತ್ಮಿಕ ಕನಸುಗಳಿವೆ. ಇದರಲ್ಲಿ ಶ್ರೇಷ್ಠ ಆಧ್ಯಾತ್ಮಿಕ ಸತ್ಯಗಳು ಪ್ರಕಾಶಕ್ಕೆ ಬರುತ್ತವೆ. ಕನಸಿನಲ್ಲಿ ಮಂತ್ರದೀಕ್ಷೆಯಾಗಬಹುದು, ಇಲ್ಲವೇ ದಿವ್ಯ ದರ್ಶನಗಳಾಗಬಹುದು. ಕನಸಿನ ಮಂತ್ರ ಮತ್ತು ಗುರುವಿನ ಮಂತ್ರ ಎಷ್ಟೋ ವೇಳೆ ಒಂದೇ ಆಗಿರುತ್ತವೆ. ಶ್ರೀ ಮಾತೆಯವರ ಮತ್ತು ಶ್ರೀ ರಾಮಕೃಷ್ಣರ ಶಿಷ್ಯರ ಜೀವನದಲ್ಲಿ ಇಂತಹ ಎಷ್ಟೋ ಘಟನೆಗಳು ನಡೆದಿವೆ. ಕನಸಿನಲ್ಲಿ ಕಾಣುವ ದಿವ್ಯ ರೂಪವು ತೀವ್ರವಾಗಿ ಪ್ರಯತ್ನಿಸುತ್ತಿರುವ ಸಾಧಕನಿಗೆ ತುಂಬಾ ಉತ್ತೇಜನ ನೀಡುತ್ತೆ. ಆ ಅನುಭವದ ಆನಂದ ಬಹುಕಾಲವಿದ್ದರೂ ಸಾಧಕನನ್ನ ಅದು ಹೆಚ್ಚು ಪವಿತ್ರಗೊಳಿಸಿ ಪ್ರಗತಿ ಪಥದಲ್ಲಿ ಮುಂದುವರಿಯಲು ಪ್ರಚೋದಿಸದಿದ್ದರೆ ಅದರಿಂದ ಏನೂ ಪ್ರಯೋಜನವಿಲ್ಲ. ಪ್ರಜ್ಞಾಪೂರ್ವಕವಾಗಿ ಆಗದ ಅನುಭವದಲ್ಲಿ ಆಧ್ಯಾತ್ಮಿಕ ಮೌಲ್ಯ ಕಡಿಮೆ. ಯಾವ ಬೆಳಕಿನಿಂದ ಕನಸನ್ನ ಕಾಣುತ್ತೇವೆಯೋ ಅದಕ್ಕೆ ಹೆಚ್ಚು ಗಮನ ಕೊಡಬೇಕು. ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ವಿವರಿಸಿದಂತೆ ಆತ್ಮವೇ ಬೆಳಕು. ಬೇರೆ ಬೆಳಕುಗಳು ಬಾಹ್ಯ, ಅವು ಜಾಗೃತಾವಸ್ಥೆಯಲ್ಲಿ ಮನುಷ್ಯನಿಗೆ ಸಹಾಯಕವಾಗತ್ವೆ. ಸ್ವಪ್ನ ಮತ್ತು ಸುಷುಪ್ತಿಗಳಲ್ಲಿ ಮನುಷ್ಯ ಆತ್ಮದ ಬೆಳಕಿನಿಂದಲೇ ತಿಳಿಯುತ್ತಾನೆ, ಆನಂದ ಪಡ್ತಾನೆ. ಅದನ್ನು ಬೇರೆ ಯಾವುದು ಪ್ರಕಾಶಪಡಿಸಲು ಸಾಧ್ಯವಿಲ್ಲ. ಆದರೆ ಅದು ಎಲ್ಲವನ್ನು ಪ್ರಕಾಶಪಡಿಸುತ್ತೆ. ಆತ್ಮಾನುಭವದ ಸ್ಥಿತಿಯಲ್ಲಿ ಈ ಜ್ಯೋತಿ ತಾನೇ ತಾನಾಗಿ ಅದೊಂದೇ ಬೆಳಗುತ್ತದೆ.
ಆಧುನಿಕವಾಗಿ ಮಾನವನಿಗೆ ನಿದ್ರೆ ಅಂದ್ರೆ ವಿಶ್ರಾಂತಿಯ ಸಮಯ ಅಷ್ಟೇ. ಆದರೆ ಉಪನಿಷತ್ತುಗಳಲ್ಲಿ ಸುಷುಪ್ತಿಯ ಸ್ವರೂಪದ ಬಗ್ಗೆ ಆಳವಾದ ವಿಚಾರವನ್ನು ಕಾಣ್ತೇವೆ. ಬೃಹದಾರಣ್ಯಕ ಉಪನಿಷತ್ತು ಹೇಳುತ್ತೆ, ಒಂದು ಗಿಡುಗ ಅಥವಾ ಹದ್ದು ಆಕಾಶದಲ್ಲಿ ಬಹಳ ಕಾಲ ಹಾರಿದ ಮೇಲೆ ಸುಸ್ತಾಗಿ ರೆಕ್ಕೆಯನ್ನ ಅಗಲವಾಗಿ ತೆರೆದು ಹಾರಿ ಬಂದು ಗೂಡನ್ನ ಸೇರುತ್ತೆ. ಹಾಗೆಯೇ ಆತ್ಮನು ನಿದ್ರಾವಸ್ಥೆಯನ್ನ ಸೇರಿ ಅಲ್ಲಿ ಯಾವ ಆಸೆಯನ್ನು ಅರಸುವುದಿಲ್ಲ, ಯಾವ ಕನಸನ್ನು ಕಾಣೋದಿಲ್ಲ. ಅದೇ ಉಪನಿಷತ್ತು ಹೇಳುತ್ತೆ, ಸುಷುಪ್ತಿಯಲ್ಲಿ ತಂದೆ ತಂದೆಯಾಗಿರುವುದಿಲ್ಲ, ತಾಯಿ ತಾಯಿಯಾಗಿರೋದಿಲ್ಲ, ಕೊಲೆಗಾರ ಕೊಲೆಗಾರನಾಗಿರೋದಿಲ್ಲ, ತಪಸ್ವಿ ತಪಸ್ವಿಯಾಗಿರೋದಿಲ್ಲ. ಆ ಅವಸ್ಥೆಯಲ್ಲಿ ಯಾರೂ ನೋಡುವುದಿಲ್ಲ, ಕೇಳುವುದಿಲ್ಲ, ರುಚಿ ನೋಡುವುದಿಲ್ಲ, ಮಾತನಾಡುವುದಿಲ್ಲ. ಏಕೆಂದರೆ ಇವೆಲ್ಲ ಕ್ರಿಯೆಗಳಿಗೂ ಎರಡನೆಯ ವಸ್ತು ಅನ್ನೋದು ಬೇಕು. ಆದರೆ ಸುಷುಪ್ತಿಯಲ್ಲಿ ಜೀವಾತ್ಮನು ಪರಮಾತ್ಮನೊಡನೆ ಒಂದಾಗಿ ಶುದ್ಧ ಆನಂದವನ್ನು ಅನುಭವಿಸ್ತಾನೆ. ಅಲ್ಲಿ ಆಗ ವಿಶಾಲ ಜಲರಾಶಿಯಂತೆ ಒಂದೇ ಅಖಂಡ ಚೈತನ್ಯ ಉಳಿಯುತ್ತೆ. ಈ ಸ್ಥಿತಿ ಮುಕ್ತಾವಸ್ಥೆಗೆ ಅತ್ಯಂತ ಸಮೀಪವಾದುದು. ಆದರೂ ಇವೆರಡರಲ್ಲಿ ಬಹಳ ವ್ಯತ್ಯಾಸವಿದೆ. ಜೀವಾತ್ಮವು ಶುದ್ಧ ಆನಂದವನ್ನು ಅನುಭವಿಸಿದರೂ ಅದು ಇನ್ನೂ ಬದ್ಧ ಅವಿದ್ಯಾಯುಕ್ತವಾಗಿರುತ್ತೆ. ನಿದ್ರೆಯಿಂದ ಹೊರಬಂದ ಮೇಲೆ ಮೊದಲಿನಂತೆಯೇ ಸುಖ ದುಃಖಗಳನ್ನು ಅನುಭವಿಸುವುದು. ಸುಷುಪ್ತಿಯ ಅನುಭವವನ್ನು ನಾವು ಪ್ರಜ್ಞಾಪೂರ್ವಕವಾಗಿ ಪಡಿಬೇಕು. ಹೀಗೆ ಶಾಲಾ ಉಪಾಧ್ಯಾಯನೊಬ್ಬ ತರಗತಿಯಲ್ಲಿ ಎಲ್ಲರೂ ಭಗವಂತನ ಮಕ್ಕಳು ಎಂದು ಹೇಳ್ದ. ಒಬ್ಬ ಹುಡುಗ ಕೇಳ್ದ, ಜೈಲಿನಲ್ಲಿರುವ ಆ ಕೆಟ್ಟ ಮನುಷ್ಯರು ಭಗವಂತನ ಮಕ್ಕಳ ಎಂದು. ಉಪಾಧ್ಯಾಯ ತಬ್ಬಿಬ್ಬಾಗಿ ಸ್ವಲ್ಪ ಹೊತ್ತು ಸುಮ್ಮನಾದ. ಆಗ ಚಿಕ್ಕ ಹುಡುಗಿಯೊಬ್ಳು ಎದ್ದು ನಿಂತು ಹೇಳ್ತಾಳೆ, ಅವರು ಕೂಡ ಭಗವಂತನ ಮಕ್ಕಳು, ಅವರಿಗದು ತಿಳಿಯದು ಅಷ್ಟೇ ಎಂದು. ಸುಷುಪ್ತಿಯಲ್ಲಿ ನಾವು ಭಗವಂತನೊಡನೆ ಒಂದಾಗುತ್ತೇವೆ, ಆದರೆ ಎದ್ದಾಗ ನಮಗದರ ಅರಿವೇ ಇರೋದಿಲ್ಲ. ನಮ್ಮ ನೈಜ ಸ್ವರೂಪವನ್ನು ಮರೆತಿರುವುದರಿಂದ ನಾವು ಈ ಪ್ರಪಂಚದ ಜೈಲಿನಲ್ಲಿದ್ದೇವೆ. ಸುಷುಪ್ತಿಯಲ್ಲಿ ನಾವು ಪಡೆಯುವ ಅನುಭವದಂತಹದನ್ನು ಪ್ರಜ್ಞಾಪೂರ್ವಕವಾಗಿ ಧ್ಯಾನದಲ್ಲಿ ನಾವು ತರಬೇಕು. ಆಧ್ಯಾತ್ಮಿಕ ಅನುಭವವು ನಮ್ಮಲ್ಲಿ ಪೂರ್ಣ ಆರಾಮ, ಶಾಂತಿ ಮತ್ತು ಸುಷುಪ್ತಿಯು ನೀಡುವ ಸಂತೋಷಗಳನ್ನು ಒದಗಿಸುತ್ತೆ. ಜೊತೆಗೆ ಪರಮಜ್ಞಾನ, ಪರಿಶುದ್ಧತೆ ಮತ್ತು ಕೃತಕವಾದ ಭಾವಗಳು ದೊರಕುತ್ತವೆ. ಶ್ರೀರಾಮಕೃಷ್ಣರ ಶಿಷ್ಯರಾದ ಸ್ವಾಮಿ ಪ್ರೇಮಾನಂದರು ಒಮ್ಮೆ ಬೇಲೂರು ಮಠದ ದೇವಸ್ಥಾನದಲ್ಲಿ ಧ್ಯಾನ ಮಾಡ್ತಿದ್ರು. ಕೂಡಲೇ ಅವರು ಸಮಾಧಿಯಲ್ಲಿ ಲೀನವಾದರು. ಬ್ರಹ್ಮಚಾರಿಯೊಬ್ಬ ಅವರನ್ನ ಎಬ್ಬಿಸಲು ಪ್ರಯತ್ನಿಸಿ ವಿಫಲನಾದ. ಬಹಳ ಹೊತ್ತಿನ ನಂತರ ಸ್ವಾಮಿ ಪ್ರೇಮಾನಂದರು ಸಮಾಧಿಯಿಂದ ಎಚ್ಚೆತ್ತಾಗ ಆ ಬ್ರಹ್ಮಚಾರಿಯು ಅವರನ್ನ ಕೇಳ್ದ, ನೀವು ನಿದ್ರಿಸುತ್ತಿದ್ದೀರಾ ಎಂದು. ಆ ಗುರುಗಳು ಹೇಳ್ತಾರೆ, ನಾನು ನಿದ್ರೆಯನ್ನೇ ನಿದ್ರಿಸಲು ಬಿಟ್ಟಿರುವೆ ಎಂದು. ಅವರು ಜಾಗೃತ ಸ್ವಪ್ನ ಸುಷುಪ್ತಿ ಅವಸ್ಥೆಯನ್ನ ಮೀರಿ ತುರ್ಯಾವಸ್ಥೆಯನ್ನ ಮುಟ್ಟಿದರು. ಸ್ವಾಮಿ ತುರ್ಯಾನಂದರು ತಾವು ಹೇಗೆ ನಿದ್ರೆಯನ್ನ ಬೇಕೆಂದು ಬಯಸಿದ್ದರು, ತಮ್ಮ ಆಲೋಚನೆಗಳನ್ನೆಲ್ಲ ಶಾಂತಗೊಳಿಸಿ ಅವರಿನ್ನೇನು ನಿದ್ರೆ ಮಾಡಬೇಕೆಂದಿದ್ದಾಗ ತಮ್ಮ ಇಚ್ಛಾಶಕ್ತಿಯಿಂದ ಅದನ್ನು ತಡೆದು ಜಾಗೃತರಾಗಿ ಉಳಿದರು. ಹೀಗೆಯೇ ಅವರು ಅಭ್ಯಾಸ ಮಾಡುತ್ತಿರಲು ಅವರ ನಿದ್ರೆಯೇ ನಿಂತು ಹೋಯಿತು. ತಮಗೂ ಬ್ರಹ್ಮನಿಗೂ ನಡುವೆ ಕೇವಲ ಅತ್ಯಂತ ತೆಳುವಾದ ಪರದೆ ಇರುವಂತೆ ಅವರಿಗೆ ಅನುಭವವಾಯಿತು. ಆಗ ಅವರು ಅತೀತ ಪ್ರಜ್ಞೆಯ ಹೊಸ್ತಿಲನ್ನ ತಲುಪಿದ್ರು.
ಸ್ನೇಹಿತರೆ, ಇಲ್ಲಿ ವಿಸ್ಮಯ ಅನ್ನೋದು ನಮ್ಮ ಕಣ್ಣೆದುರೇ ನಡೆಯುತ್ತೆ. ಅವೆಲ್ಲವೂ ನಮ್ಮೆಲ್ಲರಿಗೂ ಸಾಧ್ಯ. ಪ್ರತಿಯೊಬ್ಬ ಮನುಷ್ಯನಿಗೂ ಎಲ್ಲರಂತೆ ಅನುಭವಗಳು ನಡೆಯುತ್ತವೆ. ಎಲ್ಲರಂತೆಯೇ ನಮ್ಮದೇ ಆದ ಕಟ್ಟುಪಾಡುಗಳಿವೆ. ಆದರೆ ಅದೆಲ್ಲವನ್ನ ಮೀರಿದ ಆ ಸತ್ಯದ ಮನವರಿಕೆಯಾಗಬೇಕಂದ್ರೆ ನಾವು ಈ ತೃಣ ಬಯಕೆಗಳನ್ನ ಮೀರಿ ಮುಂದುವರಿಯಬೇಕು. ಆಗ ಕನಸಿನಲ್ಲಿ ಕಂಡಿದ್ದು ನನಸಾಗತ್ತೆ. ಎಲ್ಲವೂ ಸುಳ್ಳಿಲ್ಲ, ಇರುವುದೆಲ್ಲ ಸತ್ಯ. ಇಲ್ಲಿ ಏನೇನೂ ಇಲ್ಲ, ನಾವು ಕಾಣುವುದೆಲ್ಲ ಮಿಥ್ಯ ಎಂದು. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.